ರಾಷ್ಟ್ರೀಯ ಜಾನುವಾರು ಮಿಷನ್ ಯೋಜನೆ ಅಂತ ಆಮೇಲೆ ಅದರಲ್ಲಿ ಉದ್ಯಮಶೀಲತೆ ಅಭಿವೃದ್ಧಿ ಅಂತ ಎಂಟರ್ಪ್ರನ ಡೆವಲಪ್ಮೆಂಟ್ ಸೊ ಇದರಲ್ಲಿ ನಿಮಗೆ ಕುರಿ ಸಾಕಾಣಿಕೆ ಮೇಕೆ ಸಾಕಾಣಿಕೆ ಕೋಳಿ ಸಾಕಾಣಿಕೆ ಹಂದಿ ಸಾಕಾಣಿಕೆ ಮತ್ತು ರಸಮೇವು ಘಟಕ ಈ ಥರ ರೈತರಿಗೆ ಒಂದು ಪಶುಪಾಲನೆ ಬಗ್ಗೆ ಮಾಹಿತಿಯನ್ನು ಇಡಬೇಕು ಅನ್ನೋದು ಇನ್ನು ಇವು ಹಳ್ಳಿಕಾರದನ ನಿಮಗೂ ಗೊತ್ತು ಇವು ಇದಕ್ಕೆ ಮಾಂಸ ಜಾಸ್ತಿ ಇರುತ್ತೆ ಮಸಲ್ಸೋದು ಸಿಕ್ಕಬಿಟ್ಟಿರುತ್ತೆ ಬೋನ್ಸ್ಗಿಂತಾನ ಸೊ ಇದು ನಮಸ್ಕಾರ ಡಾಕ್ಟರ್ ಕಾಂತರಾಜು ಮುಖ್ಯ ಪಶು ವೈದ್ಯಾಧಿಕಾರಿ ಆಡಳಿತ ಪಶುಪಾಲನೆ ಇಲಾಖೆ ತುಮಕೂರು ಈ ದಿನ ಈ ಒಂದು ತೋಟಗಾರಿಕೆ ಇಲಾಖೆಯ ಫಲಸ್ಪರ ಪ್ರಶ್ನದ ಪ್ರಯುಕ್ತ ನಾವು ಹದಿನಾರನೇ ತಾರೀಕಿಂದ ಈ ಸ್ಟಾಲನ್ನು ನಿರ್ಮಾಣ ಮಾಡಿಕೊಂಡು ಒಂದು ಪ್ರದರ್ಶನಕ್ಕೆ ಇಟ್ಟಿದ್ದೇವೆ ಇಲ್ಲಿ ಬಹುಮುಖ್ಯವಾಗಿ ನಾವು ಗಮನ ಹರಿಸಿದ್ದು ಒಂದು ನಗರ ಪ್ರದೇಶದ ಜನಗಳಿಗೆ ಈ ಪ್ರಾಣಿಗಳನ್ನು ತೋರಿಸ್ಬೇಕು ಅನ್ನೋದೊಂದು ಎರಡನೇದು ಏನು ರೈತರು ಬರ್ತಾರೋ ರೈತರಿಗೆ ಒಂದು ಪಶುಪಾಲನೆ ಬಗ್ಗೆ ಮಾಹಿತಿಯನ್ನು ನೀಡಬೇಕು ಅನ್ನೋದು ಮೂರನೇದು ಶಾಲಾ ಮಕ್ಕಳಿಗೂ ಸಹ ಅನುಕೂಲ ಆಗೋ ರೀತಿಯಲ್ಲಿ ಆ ಮಾದರಿಗಳನ್ನೆಲ್ಲ ಇಟ್ಟು ಅವ್ರಿಗೂ ಒಂದು ಎಜುಕೇಟ್ ಮಾಡ್ತಕ್ಕಂಥದ್ದು ಬಹಳ ಬಹುಮುಖ್ಯವಾದ ಉದ್ದೇಶ ಅಂದರೆ ಸಮಗ್ರವಾಗಿ ಎಲ್ಲ ವರ್ಗದ ಜನಗಳನ್ನು ಗಮನದಲ್ಲಿಟ್ಟುಕೊಂಡು ಸ್ಟಾಲನ್ನು ನಿರ್ಮಾಣ ಮಾಡಿದ್ದೇವೆ ಈಗ ನೋಡಿ ಇದು ಬನ್ನೂರು ಕುರಿ ಬಂಡೂರು ಅಥವಾ ಬನ್ನೂರು ಎರಡು ಒಂದೇ ಅದು ಇದು ಮಂಡ್ಯ ಜಿಲ್ಲೆಯ ಬನ್ನೂರಲ್ಲಿ ಸಿಗುತ್ತೆ ಸೊ ಇದು ಮಾಂಸ ಬಹಳ ರುಚಿಕರವಾದ ಮಾಂಸ ಮತ್ತು ಉತ್ತಮವಾದ ತುಪ್ಪಟಕ್ಕೆ ಭಾಳ ಹೆಸರುವಾಸಿ ಇದು ಇದು ತಳಿ ಅದು ಕುರಿ ಅಂತೇಳಿ ಇನ್ನು ಇವು ನಾನು ನಿಮಗೂ ಗೊತ್ತು ಇವು ಇವರು ಇರ್ಪಾನ್ ಪಾಷಾ ಅಂತೇಳಿ ಇವರ ಇದು ಇಲ್ಲ ಗೆದ್ದಲಲ್ಲಿ ರಿಂಗ್ ರೋಡು ಭಾಳ ಚೆನ್ನಾಗಿ ಸಾಕಿದ್ದಾರೆ ಇವರು ಮೊನ್ನೆ ದಸರಾ ಉತ್ಸವದಲ್ಲೂ ಸಹ ಇವರು ಮೆರವಣಿಗೆಯಲ್ಲಿ ಇವರು ರಾಸುಗಳನ್ನು ತೊಗೊಂಡು ಬಂದಿದ್ದರು ಮೆರವಣಿಗೆಯಲ್ಲಿ ಬಂದಿತ್ತು ಇದು ಮತ್ತು ಸ್ವಾಮಿ ಒಟ್ಟಿಗೆ ಆವತ್ತು ಹತ್ತು ಜೊತೆ ಓಡಿಸಿದ್ವಿ ಬೇರೆ ಬೇರೆ ತಾಲೂಕಿನ ಬೇರೆ ಬೇರೆ ಭಾಗಗಳಿಂದನ ಅದರಲ್ಲಿ ಇವ್ರದ್ದು ಒಂದು ಎರಡು ಜೊತೆ ಇತ್ತು ಇವ್ರದ್ದು ಅದರಲ್ಲಿ ಒಂದು ಜೊತೆ ಮಾರಾಟ ಮಾಡಿದ್ದಾರೆ ಇದೊಂದು ಜೊತೆ ಇದೆ ಇದು ನಮ್ಮ ನೇಟಿವ್ ಇದು ಆ್ಯಕ್ಚುಲಿ ಇದು ಮೈಸೂರು ಮಹಾರಾಜರು ಇದು ಮಾಡಿದಂಥ ಬ್ರೀಡ್ ಇದು ಬಟ್ ಹೆಚ್ಚಿಗೆ ಇರೋದು ನಮ್ಮ ತುಮಕೂರು ತುಮಕೂರು ಹಳ್ಳಿ ಕಾರ್ತಳಿ ತುಮಕೂರಿಗೆ ತುಮಕೂರು ಹಳ್ಳಿ ಕಾರ್ತಳಿಗೆ ಫೇಮಸ್ ಇದು ಸ್ವಲ್ಪ ಚಿಕ್ಕಮಗಳೂರು ಕಡೆ ಅಲ್ಲಿ ಕಡೆಯಲ್ಲ ಮಾಡಿರುತ್ತೆ ನಮ್ಮ ಜಿಲ್ಲೆಯ ಅದು ಪ್ರತಿಷ್ಠೆಯ ಹೆಸರುವಾಸಿ ತಳಿ ಅಂದರೆ ಹಳ್ಳಿ ಕಾರ್ ಇದು ಇವರು ಆರೂವರೆ ಲಕ್ಷ ಹೇಳ್ತಾರೆ ಇನ್ನು ಇವು ನೀವು ಒಳ್ಳೊಳ್ಳೆ ತಲೆಗಳು ನಿಮ್ಗೆ ಹದಿನೈದು ಹದಿಮೂರು ಲಕ್ಷ ಹದಿನಾಲ್ಕು ಲಕ್ಷ ಹದಿನೈದು ಲಕ್ಷ ಸಿಗ್ತದೆ ಇನ್ನು ಜಾಸ್ತಿ ಇರ್ತವೆ ಇವು ಇದು ಇವರು ಈಗ ಆರೂವರೆ ಲಕ್ಷ ಹೇಳ್ತಾರೆ ಒಬ್ಬರಾಗಿ ಎರಡರಿಂದ ಎರಡರಿಂದ ಒಂದು ಜೊತೆಗೆ ನನಗೆ ಇವರು ನಮ್ಮ ಡಾಕ್ಟರ್ ಮಲ್ಲೇಶಪ್ಪ ಅಂತ ಹೇಳ್ಬಿಟ್ಟು ನಮ್ಮ ಆಸ್ಪತ್ರೆಯಲ್ಲಿ ವಿಸ್ತರಣೆ ಕೆಲಸ ಮಾಡ್ತಾರೆ ಇವರು ಕೆಸರುಮೂಡ ಪಶು ವೈದ್ಯಾಧಿಕಾರಿ ಸುರೇಶ್ ಸುರೇಶ್ ಅಂತ ಹೇಳ್ಬಿಟ್ಟು ಅವರು ಶ್ರೀನಿವಾಸ್ ಅಂತ ಹೇಳಿ ನಮ್ಮ ಸಿಬ್ಬಂದಿ ಅಂದೇನೆಯಲ್ಲಿ ಹಿರಿಯ ಪಶು ಪರೀಕ್ಷಕರು ಇದು ನಲ್ಲೂರು ಜುಡುಪಿ ಅಂತೇಳಿ ಇದು ಆಂಧ್ರದ ನಲ್ಲೂರಿನಲ್ಲಿ ಸಿಗ್ತಕ್ಕಂಥಳಿ ಇದು ಏನಂದರೆ ಬಹಳ ಉದ್ದುವಾಗಿರುತ್ತೆ ಮತ್ತು ಎತ್ತರವಾಗಿರುತ್ತೆ ಇದು ಬ ನೋಡಿ ಅಷ್ಟು ಒಳ್ಳೆ ಹೈಟ್ ಇದೆ ಮಾಂಸಕ್ಕೆ ಬಹಳ ಉತ್ತಮವಾದಂಥ ತಳಿ ಇದು ಮಾಂಸದ ಕುರಿ ಇನ್ನು ಶಿರೋಹಿ ಮೇಕೆ ಇದು ರಾಜಸ್ಥಾನದ ಇದರ ಮೂಲ ಸ್ಥಾನ ಇದು ಅಷ್ಟೇ ಮಾ ಮಾಂಸ ಮತ್ತು ಹಾಲು ಉತ್ಪಾದನೆ ಎಲ್ಲ ಪರವಾಗಿ ಇದು ಇದು ಎರಡರಲ್ಲೂ ಪರವಾಗಿಲ್ಲ ಇದು ತಳಿ ಇನ್ನು ಅದು ಕೆಂಗೂರಿ ಅಂತ ಕೆಂಗುರಿ ಇದು ಈ ರಾಯಚೂರು ಜಿಲ್ಲೆ ಆ ಭಾಗದ ತಳಿ ಇದು ನಮ್ಮ ಕರ್ನಾಟಕದ ಬ್ರೀಡ್ ಇದು ಸೊ ಇದು ಅದು ಡಾರ್ ಪರ್ಕ್ ಅಂತ ಅದು ಆ್ಯಕ್ಚುಲಿ ವಿದೇಶಿ ಕ್ರಾಸ್ ಮಾಡಿರೋ ತಳಿ ಅದು ಇದೆಯಾ ಡಾರ್ ಪರ್ ಇದು ಡಾರ್ ಕುರಿ ಇದು ನಮ್ಮ ದೇಶಿ ತಳಿ ಏನಲ್ಲ ಇದು ಇದು ವಿದೇಶಿ ತಳಿ ಇದು ನಾವು ಏನು ರೈತರಿಗೆಲ್ಲ ಮಾಹಿತಿ ಇರಲಿ ಅಂತ ವೆಯ್ಟು ಇನ್ನೊಂದು ಎಲ್ಲನೂ ನಾವು ಎಲ್ಲೇ ಮೂಲಸ್ಥಾನ ಏನು ಅದು ಏನು ಕೆಸರುವಾಸಿ ಎಲ್ಲನೂ ಅದನ್ನು ಹಾಕಿದ್ವಿ ಯಾಕೆಂದರೆ ಪ್ರತಿಯೊಬ್ಬರು ಕೇಳೋದಕ್ಕಿ ಓದ್ಕೊಂಡು ಅರ್ಥ ಆಗುತ್ತೆ ಅಂತೇಳಿ ಇಲ್ಲವೇ ಇಲ್ಲ ಈಗ ಲೋನ್ ಲೋನ್ದು ನಿಮಗೆ ನ್ಯಾಷನಲ್ ಲೈಫ್ ಸ್ಟಾಕ್ ಮಿಷನ್ ಅಂತ ಇದೆ ಅದರಲ್ಲಿ ಮಾತ್ರ ಈಗ ಸದ್ಯಕ್ಕೆ ನಿಮಗೆ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿನಲ್ಲಿ ಪುರಿಮಿಕೆ ಸಾಕಾಣಿಗೆ ಲೋನ್ ಕೊಡ್ತಾವ್ರೆ ಸೊ ಅದರಲ್ಲಿ ಯೂನಿಟ್ ಕಾಸ್ಟ್ ನಿಮ್ಗೆ ಇಪ್ಪತ್ತು ಲಕ್ಷ ನಲ್ವತ್ತು ಲಕ್ಷ ಅರುವತ್ತು ಲಕ್ಷ ಎಂಬತ್ತು ಲಕ್ಷ ಒಂದು ಕೋಟಿ ಅದನ್ನು ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ನೀವು ನೂರು ಪ್ಲಸ್ ಐದು ಮಾಡಿರಿ ಇಪ್ಪತ್ತು ಲಕ್ಷ ಇನ್ನೂರು ಪ್ಲಸ್ ಹತ್ತು ಮಾಡಿದ್ರೆ ನಲ್ವತ್ತು ಲಕ್ಷ ಮುನ್ನೂರು ಪ್ಲಸ್ ಹದಿನೈದು ಮಾಡಿ ಅರುವ ಲಕ್ಷ ನಾಲ್ನೂರು ಪ್ಲಸ್ ಇಪ್ಪತ್ತು ಮಾಡಿದರೆ ಎಂಬತ್ತು ಲಕ್ಷ ಐನೂರು ಪ್ಲಸ್ ಇಪ್ಪತ್ತೈದು ಮಾಡಿದರೆ ಒಂದು ಕೋಟಿ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಅದು ಸಬ್ಸಿಡಿ ಸೆಂಟ್ರಲ್ ಗೌರ್ಮೆಂಟ್ ಪ್ರೋಗ್ರಾಮ ಹಾಂ ಬ್ಯಾಂಕ್ ನೀವು ಬಂದ ಜೊತೆಯಲ್ಲಿ ಸರಿ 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 ಇದು ನೋಡಿ ಇದು ಇಂಪಾರ್ಟೆಂಟ್ ಇದು ಇದು ನಾರಿ ಸುವರ್ಣ ಅಂತ ಇದೆ ತಳ್ಳಿ ಹೆಸರು ಇದನ್ನು ಅಗ್ರಿಕಲ್ಚರ್ ಎಸೋಸಿಯೇಷನ್ ಪಲ್ಟಾಣ ಮಹಾರಾಷ್ಟ್ರ ಅಲ್ಲಿ ಡೆವಲಪ್ ಮಾಡಿರೋ ತಳಿ ಇದು ಇದು ಎರಡರಿಂದ ನಾಲ್ಕು ಮರಿ ಹಾಕುತ್ತೆ ಸಾಮಾನ್ಯವಾಗಿ ಕುರಿಗಳಲ್ಲಿ ಎರಡು ಮರಿ ಹಾಕೋದೇ ಕಮ್ಮಿ ಸೊ ಎರಡರಿಂದ ನಾ ಇದು ನಾಲ್ಕು ಮರಿ ಹಾಕಿದೆ ಇದು ನಂದಿಹಳ್ಳಿ ಅವ್ರದ್ದು ಇದು ಇಲ್ಲಿ ಹಿರಿಯ ಹೇಳಿದ್ರು ನಂದಿಹಳ್ಳಿ ನಾಲ್ಕು ಮರಿ ಹಾಕಿತ್ತು ನಾಲ್ಕು ಮರಿ ಚೆನ್ನಾಗಿತ್ತು ಅದು ಒಂದ್ರದ್ದು ಕಾಲು ಸ್ವಲ್ಪ ಏಟಾಗಿತ್ತು ಹಾಗಾಗಿ ಅದನ್ನು ವಾಪಸ್ ಕಳಿಸಿದ್ದೀವಿ ಅಂದರೆ ಅದು ತರಬೇಕಾದ್ರೆ ಅದು ಹುಟ್ಟಬೇಕಾದ್ರೆ ಡ್ಯಾಮೇಜ್ ಆಗಿತ್ತು ಸೊ ಇಲ್ಲೆಲ್ಲ ಕುಂಡ್ಕೊಂಡು ಓಡುತ್ತೆ ಅಂತ ಹೇಳ್ಬಿಟ್ಟು ಇದು ಎಷ್ಟು ತಾರೀಕು ಅಂದರೆ ಅಕ್ಟೋಬರ್ ಇಪ್ಪತ್ತೊಂದನೇ ತಾರೀಕು ಹುಟ್ಟಿರೋ ಇವು ಅಕ್ಟೋಬರ್ ಹುಟ್ಟಿರೋದು ಅದರ ತಾಯಿ ಅದು ಈ ಮೂರು ಮರಿನು ಅದರವೇ ಅಮ್ಮ ಇದು ಅದರ ಮರಿಗಳು ಮೂರು ತಿಂಗಳು ಮರಿ ಅಕ್ಟೋಬರ್ ಇಪ್ಪತ್ತೊಂದು ವ್ಯಾಕ್ಸಿನೇಷನ್ ಶುರು ಆಯ್ತಲ್ಲ ಫಸ್ಟ್ ಡೇ ಅವತ್ತಾಗಿ ಫೋಟೋ ತಗೊಂಡಿದ್ದು ಮಾಮೂಲಿ ಇಷ್ಟು ಮರಿ ಹಾಕಿ ನಾಲ್ಕು ಮರಿ ಹಾಕಿ ಈ ಗ್ರೋತ್ ಇದೆ ಸೊ ಇದು ರಾಮಮೂರ್ತಿ ಅವರು ಹೇಳ್ಬಿಟ್ಟು ಇಲ್ಲಿ ಅಳಕಟ್ಟದಲ್ಲಿ ಅವರು ರಿಟೈರ್ಡ್ ಇಂಜಿನಿಯರ್ ಅವ್ರದ್ದು ಇದು ಇದು ಪುಂಗನೂರು ಮತ್ತು ಮಲೆನಾಡು ಗಿಡ್ಡ ಕ್ರಾಸ್ ಬಟ್ ಪುಂಗ್ನೂರು ಕ್ಯಾರೆಕ್ಟ್ರಿಸ್ಟಿಕ್ಸು ಜಾಸ್ತಿ ಇದೆ ಸೊ ಆ ಕರೂನು ಅಷ್ಟೆ ಅದು ಹನುಮಂತಗಿರಿ ಕೊಳಾಲ ಹತ್ರ ಅವ್ರದ್ದು ಸೊ ಇದು ಸಹನಾ ಅದು ತಾಯಿ ಪುಂಗನೂರು ಮತ್ತು ಮಲೆನಾಡು ಗಿಡ್ಡ ಕ್ರಾಸ್ ಇದು ಇದು ಆಲ್ರೆಡಿ ಫೈವ್ ಮಂತ್ಸ್ ಓಲ್ಡು ಅದು ಗಿರ್ತಳಿ ಅಂತ ಹೇಳ್ಬಿಟ್ಟು ಇಲ್ಲ ಹಸು ಅದು ಹಸು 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 ಅದು ಗಿರ್ ಹಸು ಹೀಗೆ ಬರೋದು ಈಗ ಬರುತ್ತಿದ್ದು ಇದು ಗುಜರಾತ್ ಇದ್ರ ಮೂಲ ಸ್ಥಾನ ಗುಜರಾತ್ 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 ಒಳ್ಳೆ ಹಾಲು ಕೊಡುತ್ತಿದ್ದು ಒಳ್ಳೆ ಹಾಲು ಕೊಡುತ್ತೆ ಚೆನ್ನಾಗಿ ಕೆಲಸನೂ ಮಾಡುತ್ತೆ ಅಲ್ಲಿದೆ ನೋಡಿ ಇದು ಬೋಯರ್ ಮೇಕೆ ಇದು ದೇಶಿ ತಳಿ ಇದು ಬೋಯರ್ ಇದು ಇದು ಮಾಂಸದ ತಳಿ ಇದು ಇದಕ್ಕೆ ಮಾಂಸ ಜಾಸ್ತಿ ಇರುತ್ತೆ ಮಸಲ್ಸದು ಸಿಕ್ಕ ಬಿಟ್ಟಿರುತ್ತೆ ಬೋನ್ಸ್ಗಿಂತನೂ ಸೊ ಇದು ಪಕ್ಕದ್ದು ಇದು ಅಂತ ಹೇಳಿ ಇವೆರಡನ್ನು ಚಿಕ್ಕೋಸ್ಕರಲ್ಲಿ ಲಿಂಗರಾಜು ಅಂತಿದ್ದಾರೆ ಪ್ರಗತಿಪರ ರೈತರು ಅವರವ ಇವು ಇವೆರಡೂನು ಸೊ ಇದೆರಡು ಇದು ಬೀಟಲ್ ಇದು ಇದೆರಡೂ ಇದೆರಡನ್ನು ಹನುಮಂತಗಿರಿ ಅವ್ರದ್ದು ಹನುಮಂತರಾಯಪ್ಪ ಅಂತ ಹೇಳ್ಬಿಟ್ಟು ಅವ್ರದ್ದು ಅವರವ ಇವೆರಡು ಎರಡು ಈ ಇವೆರಡು ಬೀಟಲ್ ಮೇಕೆ ಪುಂಗು ಮಲ್ನಾಡು ಗಿಡ ಮತ್ತು ಅಕರು ಇವಿಷ್ಟು ಅವರವು ಒಬೆ ಸೊ ಇದು ಕಾಂಕ್ರೀಟ್ ತಳಿ ಗುಜರಾತ್ ಇದು ಕಾಂಕ್ರೀಟ್ ಅಂತೇಳಿ ಅದು ಅದು ಹೋಂಗೋಲ್ ಅದು ಮೂಲ ಆಗಿದ ಅದು ಆಂಧ್ರಪ್ರದೇಶ ಮೂಲ ಆಂಧ್ರ ಪ್ರದೇಶ ಇವು ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇವು ರ್ಯಾಶ್ ರ್ಯಾಶ್ ಇದು ಇದು ಸಿಕ್ಕಾಪಟ್ಟೆ ರ್ಯಾಶ್ ಸಿಕ್ಕಾಪಟ್ಟೆ ರ್ಯಾಶ್ ಇದು ಸಿಕ್ಕಾಪಟ್ಟೆ ಅಗ್ರೆಸಿವ್ ಅದಕ್ಕೆ ಇವನ್ನ ನೋಡಿ ಲಾಕ್ ನೋಡಿ ಇದರ ಆಕ್ರಮಣಕಾರಿ ಇದಕ್ಕೆ ಆ ಮೆಕ್ಸಿಕೋ ಮತ್ತು ಪೂರ್ವ ಯಾವ ಇದರಲ್ಲಿ ಉನ್ನ ಇದಕ್ಕೆ ಉಪಯೋಗಿಸ್ತೇವೆ ಕಾದಾಟಗಳಿಗೆ ಇದು ಅಲ್ಲಿಗೆ ಅಲ್ಲಿಗೆ ಇಂಪೋರ್ಟ್ ಎಕ್ಸ್ಪೋರ್ಟ್ ಆಗಿದೆ ಇದು ತಳಿ ಇದು ಹ್ಞೂ ಅಲ್ಲಿ ಗೂಳಿ ಕಾಲ್ಗೋಕೆ ಇವನ್ನ ಬಳಸ್ತಾರೆ ಅವರು ಇದನ್ನು ಎವಿ ಬರುತ್ತೆ ಒಂದೇನದ ಚಿಕ್ಕದು ಒಂದು ಎರಡನೇದ ಗೋಶಾಲೆಯಲ್ಲಿ ಸರಿಯಾಗಿ ಓಕೆ ಎಲ್ಲ ರೀತಿ ಸಾಕಾಣಿಕೆ ಇರಲ್ವಲ್ಲ ಹಾಗಾಗಿ ಸೊಪ್ಪ ಇದೆ ಇದು ಎವಿ ಹೆಂಗೆ ಅದಂಗೆ ಫೀಡ್ ಕೊಡೋಕ್ಕಾಗಲ್ವಲ್ಲ ಅಲ್ಲಿ ಮೈ ಮೇಂಟೈನ್ ಮಾಡ್ಬೇಕಪ್ಪ ಅವ್ರೆಲ್ಲವನ್ನೂ ಆ ಥರ ಇದು ಮಾಡೋಕ್ಕಾಗಲ್ಲ

ಫೆಬ್ರವರಿ ಹದಿನಾರರಿಂದ ಮಠದಲ್ಲಿ ಶಿವರಾತ್ರಿ ಶಿವ ಶಿವರಾತ್ರಿ ಹದಿನೈದು ದಿನ ಇರುತ್ತೆ ಅಲ್ಲಿ ಹದಿನೈದು ಹದಿನೈದು ದಿನ ಇರುತ್ತೆ ಈಗ ನಾವು ಪ್ಲಾನ್ ಮಾಡ್ಕೊಂಡಿದ್ದೀವಿ ಇದಕ್ಕಿನ್ನೇ ಚೆನ್ನಾಗಿ ಮಾಡ್ಬೇಕು ಅಂತೇಳಿ ಈಗ ಅಲ್ಲಿ ನೋಡಿ ಮೂರು ತಳಿ ವೆರೈಟಿ ಇಟ್ಟಿದ್ದೀವಿ ಸೊ ಹಾಂ ಸುಮಾರು ಕೋಳಿಗಳಿಟ್ಟಿದ್ದೀವಿ ಹ್ಞೂ ಆಮೇಲೆ ಸ್ಪೆಸಿಮನ್ಸ್ ಇಟ್ಟಿದ್ದೀವಿ ಮಕ್ಕಳಿಗೆಲ್ಲ ಇದಾಗಲಿ ಅಂತೇಳಿ ಸೊ ಹಾಗಾಗಿ ಕುದುರೆ ಹೊರ್ಗಡೆ ಕಟ್ಸಿದ್ದೀವಿ ಜಾಗ ಸಾಲ್ದು ಅಂತೇಳಿ ಆ ಡಗ್ಸು ಹೊರ್ಗಡೆ ಇದ್ದಾವೆ ಸೊ ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ಅಲ್ಲಿ ಜಾಸ್ತಿ ಜಾಗ ತೊಗೊಂಡು ಇನ್ನೊಂದು ಸ್ವಲ್ಪ ನಿಮ್ಮ ಜಾಸ್ತಿ ಮಾಡಿಕೊಂಡು ಇಂಪಾರ್ಟೆಂಟು ಇನ್ನು ಅಲ್ಲಿ ನೋಡಿ ಒಳಗಡೆ ಪಾಡರ್ ಪ್ಲಾಂಟ್ಸ್ ಇಟ್ಟಿದ್ದೀವಿ ಅದು ಅದನ್ನು ಐಟಲ್ ಇಡಬೇಕು ಇಲ್ಲಿ ಟೌನ್ ಅಂತ ಅಷ್ಟೆಲ್ಲ ಕೆಡಿಸ್ಕೊಂಡಿಲ್ಲ ನಾವು ಅಲ್ಲಿ ಬರೀ ರೈತರ ಬರೋದ್ರಿಂದ ಆ ಪಾಡರ್ ಪ್ಲ್ಯಾಂಟ್ಸು ಯಾವ ಯಾವ್ಯಾವುದು ಪಾಡರ್ ಇದು ಗ್ರಾಸು ಪ್ಲ್ಯಾಂಟ್ಸು ಇಡ್ತೀವಿ ಪಾಡರ್ ಪ್ಲ್ಯಾಂಟ್ಸು ಇಡ್ತೀವಿ ಅವನ್ನ ಇಟ್ಟು ಅದರಲ್ಲಿ ಮಾಹಿತಿ ಯಾವುದು ಎಷ್ಟು ಬೆಳಿತೈತೆ ಎಷ್ಟು ಇಳುವರಿ ಬರುತ್ತೆ ನೀವು ರೂಟ್ ಸ್ಲಿಪ್ಸ್ ಎಷ್ಟು ಹಾಕಬೇಕು ಅದರಲ್ಲಿ ಪ್ರೋಟೀನ್ಸ್ ಇರುತ್ತೆ ಈ ಥರ ಮಾಹಿತಿಯೆಲ್ಲ ಸಹ ರೈತರಿಗೆ ಗೊತ್ತಂಗೆ ಅವು ಸಹ ಅಂತ ರೆಡಿ ಮಾಡ್ತೀವಿ ಹೊರ್ಗಡೆ ಇದೆ ಅದು ಇದು ಬಿಟಲ್ಲು ಅವ್ರು ಮಾರ್ತಾರೆ ಅವರು ಮಾರಾಟನೆ ಸಾಕ್ತಾರೆ ಮಾರ್ತಾರೆ ಸಾಕ್ತಾರೆ ಮಾರ್ತಾರೆ ಈಗ ನಾನು ನಾನು ಕೇಳಿದಕ್ಕೆ ಅವರು ನಮ್ಮ ಒತ್ತಾಗಿ ತಂದು ಇಲ್ಲಿ ಬಿಟ್ಟಿರೋದು ಬಿಟ್ಟವ್ರು ಇದು ಒಂದು ಟೂ ಇಯರ್ಸ್ ಅಷ್ಟೇ ಮತ್ತೆ ರಾಷ್ಟ್ರೀಯ ಜಾನುವಾರು ಮಿಷನ್ ಯೋಜನೆ ಅಂತ ಆಮೇಲೆ ಅದರಲ್ಲಿ ಉದ್ಯಮಶೀಲತೆ ಅಭಿವೃದ್ಧಿ ಅಂತ ಎಂಟರ್ಪ್ರೀರ್ ಡೆವಲಪ್ಮೆಂಟ್ ಸೊ ಇದರಲ್ಲಿ ನಿಮಗೆ ಕುರಿ ಸಾಕಾಣಿಕೆ ಮೇಕೆ ಸಾಕಾಣಿಕೆ ಕೋಳಿ ಸಾಕಾಣಿಕೆ ಹಂದಿ ಸಾಕಾಣಿಕೆ ಮತ್ತು ರಸಮೇವು ಘಟಕ ಇಷ್ಟ ಇದಕ್ಕೆ ನಿಮ್ಮಲ್ಲಿ ಇದರಲ್ಲಿ ಒಂದು ಸಹಾಯಧನವನ್ನು ಶೇಕಡ ಐವತ್ತರ ಸಹಾಯಧನ ಇದೆ ಕೇಂದ್ರ ಸರ್ಕಾರದ ಕಾರ್ಯಕ್ರಮ ಈ ಕುರಿ ಮತ್ತು ಮೇಕೆ ಸಾಕಾಣಿಕೆಯಲ್ಲಿ ನಿಮಗೆ ನಾನು ಆಗಲೇ ನಿಮ್ಗೆ ಹೇಳಿದಂಗೆ ನೂರು ಪ್ಲಸ್ ಐದು ಸಾಕಿದರೆ ಇಪ್ಪತ್ತು ಲಕ್ಷ ಇಪ್ಪತ್ತು ಲಕ್ಷದ ಹತ್ತು ಲಕ್ಷ ಸಬ್ಸಿಡಿ ಹತ್ತು ಲಕ್ಷ ನಿಮ್ಮ ಬ್ಯಾಂಕ್ ಲೋನ್ ಮತ್ತು ನಿಮ್ಮ ಇರುತ್ತೆ ಇನ್ನೂರು ಪ್ಲಸ್ ಹತ್ತಾಯ ನಲವತ್ತು ಲಕ್ಷ ಮುನ್ನೂರು ಪ್ಲಸ್ ಹದಿನೈದು ಅರುವತ್ತು ಲಕ್ಷ ನಾಲ್ ನಾಲ್ನೂರು ಪ್ಲಸ್ ಇಪ್ಪತ್ತಾರು ಎಂಬತ್ತು ಐನೂರು ಪ್ಲಸ್ ಇಪ್ಪತ್ತೈದಕ್ಕೆ ಒಂದು ಕೋಟಿ ಸಬ್ಸಿಡಿ ಮಾತ್ರ ಫಿಫ್ಟಿ ಪರ್ಸೆಂಟ್ ನೀವು ಯಾವುದಾದ್ರೂ ಮಾಡಿ ಸ್ವಲ್ಪ ಫಿಫ್ಟಿ ಪರ್ಸೆಂಟ್ ಸಹಾಯ ಅದು ಸಬ್ಸಿಡಿ ನಿಮಗೆ ಸೊ ಇದನ್ನು ಬಿಟ್ಟರೆ ಅಳಿ ಹಂದಿ ತಳಿ ಸಂವರ್ಧನದಲ್ಲಿ ನಿಮಗೆ ಐವತ್ತು ಪ್ಲಸ್ ಐದು ನೂರು ಪ್ಲಸ್ ಹತ್ತು ಅದು ಮೂವತ್ತು ಲಕ್ಷ ಅರವತ್ತು ಲಕ್ಷ ಅದು ಸಹ ಐವ ಶೇಕಡ ಐವತ್ತರಷ್ಟು ಸಹಾಯಧನ ಇನ್ನು ಇದು ರಸಮೈ ಘಟಕ ಇದೆಯಲ್ಲ ಇದು ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು ಇನ್ನೂರಿಂದ ಐನೂರು ಮೆಟ್ರಿಕ್ ಟನ್ ಉತ್ಪಾದನೆ ಆಗಬೇಕು ಅದು ಸೊ ಅದಕ್ಕೆ ನಿಮಗೆ ಐವತ್ತು ಲಕ್ಷ ಇದೆ ಅಲ್ಲೂ ಸಹ ನಿಮಗೆ ಇಪ್ಪತ್ತೈದು ಪರ್ಸ ಐವತ್ತು ಇಪ್ಪತ್ತೈದು ಲಕ್ಷದ ಸಹಾಯಧನ ಇಪ್ಪತ್ತೈದು ಲಕ್ಷ ನಿಮ್ಮದು ಲೋನ್ ಮತ್ತು ಕಾಂಟ್ರಿಬ್ಯೂಷನ್ ಇರುತ್ತೆ ಇನ್ನು ಕೋಳಿ ಘಟಕದಲ್ಲಿ ಏನಂದರೆ ಕೋಳಿಗಳನ್ನು ಸಾಕಿ ನೀವು ಮರಿಗಳನ್ನು ಮಾರಾಟ ಮಾಡ್ತಕ್ಕಂಥ ಮರಿ ಅಲ್ಲಿ ಮರಿ ಉತ್ಪಾದನೆ ಲೆಕ್ಕ ಅಲ್ಲಿ ನಾಟಿ ಕೋಳಿ ಕೋಳಿಗೋದು ನಾಟಿ ಕೋಳಿನ ಆಗಬೇಕು ಸಾಕಿಬಿಟ್ಟು ಮರಿ ಮಾಡಿಸಿ ಮರಿ ಉತ್ಪಾದನೆ ಮಾಡಬೇಕು ಇಲ್ಲ ಇಲ್ಲ ಅವಕ್ಕೆಲ್ಲ ಇಲ್ಲ ಅಷ್ಟೇ ಇದರಲ್ಲಿ ಐವತ್ತು ಲಕ್ಷ ಇದೆ ಘಟಕ ವೆಚ್ಚ ಘಟಕ ವೆಚ್ಚ ಐವತ್ತು ಲಕ್ಷದ ಇಪ್ಪತ್ತೈದು ಅದು ಮಾಮೂಲಿ ಇಪ್ಪತ್ತೈದು ಲಕ್ಷ ಸಹಾಯದನ್ನು ನೀನು ಇಪ್ಪತ್ತೈದು ಲಕ್ಷ ಬ್ಯಾಂಕ್ ಲೋನು ಮತ್ತು ನಿಮ್ಮ ಕಾಡ್ರಿ ಆನ್ಲೈನ್ ಶೆಡ್ ಮಾಡೋಂಗಿಲ್ಲ ನಿಮ್ಮದು ಏನಿದೆ ಇಲ್ಲಿ ನಾವು ಇದು ಪ್ರೊಸೀಜರ್ ಇಲ್ಲಿ ಬಹಳ ಜನ ಅದು ತಪ್ಪು ಮಾಡಿದ್ದಾರೆ ಏನಾಗಿದೆ ಅಂದರೆ ಶೆಡ್ ನಿರ್ಮಾಣ ಮಾಡಿ ಆಮೇಲೆ ಅಪ್ಲೈ ಮಾಡೋದೆಲ್ಲ ಮಾಡ್ತಾರೆ ಬಟ್ ಇಲ್ಲೇನೆಂದರೆ ನೀವು ಆನ್ಲೈನಲ್ಲಿ ನಿಮ್ಮ ಎಲ್ಲ ಡಾ ನಾವು ಕೇಳೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಇದ್ಕೊಟ್ಟು ಆನ್ಲೈನಲ್ಲಿ ಅಪ್ಲೈ ಮಾಡಬೇಕು ಆನ್ಲೈನಲ್ಲಿ ಅಪ್ಲೈ ಮಾಡಿದ ಮೇಲೆ ಅದು ನಮಗೆ ಮತ್ತೆ ನಿಮ್ಮ ಸೈಟ್ ಅಂತ ಬರುತ್ತೆ ನಾವು ಸೈಟ್ ವೆರಿಫೈ ಮಾಡಿ ಮತ್ತೆ ಅದನ್ನು ನಮ್ಮ ಸ್ಟೇಟ್ ಇದಕ್ಕೆ ಕಳಿಸ್ತೀವಿ ಡಿಪಾರ್ಟ್ಮೆಂಟ್ಗೆ ಅಲ್ಲಿಂದ ಮತ್ತೆ ಸೆಂಟ್ರಲ್ ಇದಕ್ಕೆ ಅದು ಸಿ ಇ ಸಿ ಅಂತ ಇರುತ್ತೆ ಸೊ ಅಲ್ಲಿಂದ ಅಪ್ರೂವ್ ಆದಮೇಲೆ ನೀವು ಕಟ್ಟಲಿಕ್ಕೆ ಶುರು ಮಾಡಬೇಕು ಜಮೀನು ಇರಬೇಕು ನಿಮ್ಮ ಸ್ವಂತ ಹೆಸರಲ್ಲಿ ಜಮೀನು ಇರಬೇಕು ಎಲ್ಲ ಸಿಇಿಲಿ ಆದಮೇಲೆ ಮಾತ್ರ ನೀವು ಕಟ್ಟಲಿಕ್ಕೆ ಶುರು ಮಾಡಬೇಕು ಮೊದಲೇ ಕಟ್ಬಿಟ್ಟು ಅಲ್ಲಿ ಆಗಲಿಲ್ಲ ಅಂದರೆ ಅದಕ್ಕೆ ಯಾವುದೇ ರೀತಿ ನಿಮಗೆ ಸಹಾಯದನ್ನಾಗಲಿ ಇನ್ನೊಂದಾಗ ಒಂದೇ ಏನೂ ಸಿಗೋದು ಸ್ಯಾಂಕ್ಷನ್ ಆಗಬೇಕು ನಾವು ಸೈಟ್ ಮಾಡಬೇಕು ಸೈಟ್ ಸೂಕ್ತವಾಗಿದೆ ಅಂತೇಳಿ ನಾವು ಅಲ್ಲಿ ರೆಕಮಂಡ್ ಮಾಡ್ತೀವಿ ಅವ್ರ ಅದನ್ನು ಒಪ್ಕೋಬೇಕು ಅವ್ರು ಅದನ್ನು ಒಪ್ಕೊಂಡು ನಿಮಗೆ ಆಯಿತು ಅಂದಾಗ ನೀವು ಕೆಲಸ ಶುರು ಮಾಡಬೇಕು ಮಾಡಬೇಕು ಮಾಡಬೇಕಂದ್ರೆ ನಮ್ಮ ನನ್ನ ನೀವು ಡಿಪಾರ್ಟ್ಮೆಂಟ್ ಯಾವ ಹಾಸ್ಪಿಟ್ಲಲ್ಲಿ ಎಲ್ಲಿ ಬೇಕಾದ್ರೆ ಕಾಣ್ ಎಡರ ಹಾಸ್ಪಿಟ್ಲಿಗೆ ನಾವು ಎಡರೆ ಹಾಸ್ಪಿಟ್ಲ್ ಇಲ್ಲೇ ಯಾವುದೇ ನಮ್ಮ ವೈದ್ಯಕೀಯ ಸಂಸ್ಥೆಗಳಿಗೆ ಕಾಂಟ್ಯಾಕ್ಟ್ ಮಾಡಿರಿ ನಿಮಗೆ ಮಾಹಿತಿಯನ್ನು ಕೊಡ್ತಾರೆ ಇನ್ನು ಅಪ್ಲೋಡ್ ಮಾಡಿಸದೆಲ್ಲ ನಾವು ನೀವು ತಂದು ಕೊಟ್ಟರೆ ನಿಮ್ಗೊಂದು ಟ್ರೈನಿಂಗ್ ಕೊಡ್ತೀವಿ ಫಸ್ಟ್ ಇಲ್ಲಿ ಟ್ರೈನಿಂಗ್ ಸೆಂಟರ್ ಇದೆ ಟ್ರೈನಿಂಗ್ ಸೆಂಟ್ರಲ್ಲಿ ಟ್ರೈನಿಂಗ್ ಕೊಡ್ತೀವಿ ನಿಮ್ಮ ಟ್ರೈನಿಂಗ್ ಆದಮೇಲೆ ಟ್ರೈನಿಂಗ್ ಸರ್ಟಿಫಿಕೇಟ್ ಎಲ್ಲ ಸೇರಿಸ್ಕೊಂಡೆ ನಿಮ್ಮ ಅಪ್ಲೈ ಮಾಡ್ಸೋದು ಅಪ್ಲೈ ಮಾಡಿಸೋದು ಅದಾದಮೇಲೆ ಎಲ್ಲ ಬ್ಯಾಂಕಲ್ಲಿ ನಿಮ್ಮದು ಬ್ಯಾಂಕಲ್ಲಿ ಒಪ್ಕೋಬೇಕು ಲೋನ್ ಕೊಡಲಿಕ್ಕೆ ಒಪ್ಪಿಗೆ ಒಪ್ಪಿಗೆಲ್ಲ ಬೇಕಲ್ಲ ಹಾಗಾಗಿ ಇದೆಲ್ಲ ಆದಮೇಲೆ ನಿಮ್ಮ ಜಮೀನಿಂದು ಇನ್ನೊಂದು ಮತ್ತು ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ವೆರಿಫೈ ಮಾಡ್ತೀವಿ ಅದೆಷ್ಟು ಅಪ್ಲೋಡ್ ಮಾಡಿ ಅದು ವೆರಿಫಿಕೇಷನ್ ಮತ್ತೆ ಆಗಿ ಎಸ್ ಅಂದಾಗ ನೀವು ಶುರು ಮಾಡಬೇಕು ಮೊದಲೇ ಶುರು ಮಾಡಿ ಕಟ್ಟಿ ಆಮೇಲೆ ಸರ್ ನನಗೆ ಕೊಡಿ ಅಂದರೆ ನಿಮಗೆ ಸ್ಯಾಂಕ್ಷನ್ ಆದರೂ ಕೊಡಲ್ಲ ಯಾಕೆಂದರೆ ಖಾಲಿ ಸೈಟಿಂದ ಒಂದು ಫೋಟೋ ಆಮೇಲೆ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಏಯ್ಟಿ ಪರ್ಸೆಂಟ್ ಕೆಲಸ ಆದಮೇಲೆ ಒಂದು ಫೋಟೋ ಎಲ್ಲ ಜಿ ಪಿ ಎಸ್ ಫೋಟೋಸ್ ಹೋಗಬೇಕು ಅದು ಈಗ ಅಲ್ಲೊಂದು ಇಬ್ರು ಮೂರು ಜನ ಆ ಥರ ಕಟ್ಟಿಬಿಟ್ಟು ಯಾರೋ ಹೇಳ್ಬಿಟ್ರೆ ಬರುತ್ತೆ ಕಟ್ಬಿಡಿ ಹೇಳ್ಬಿಟ್ಟು ಈಗ ಅವ್ರಿಗೆ ಏನು ಬರೋದು ಆ ಥರ ಆಲ್ರೆಡಿ ಇರ್ತಕ್ಕಂಥದ್ದಿಲ್ಲ ಯಾಕೆಂದರೆ ಏನು ನಾವು ಡಿ ಪಿ ಆರ್ ಮಾಡ್ತೀವಿ ಡಿ ಪಿ ಆರ್ ಪ್ರಕಾರ ಇರಬೇಕು ಕಾಂಟ್ಯಾಕ್ಟ್ ಮಾಡಿ ನಮ್ಮ ಮಾರ್ಗದರ್ಶನದಲ್ಲೇ ಮಾಡೋದು ಒಳ್ಳೇದು ಯಾರು ಆ ದಾರಿಯಲ್ಲಿ ಹೋಗರು ಏನೋ ಹೇಳಿರೋ ಹಂಗೆ ಮಾಡ್ಬೋದು ಹಿಂಗೆ ಮಾಡ್ಬೋದು ಅಂತೇಳಿ ದಾರಿ ತಪ್ಪಕೊಂಡು ತೊಂದರೆ ಮಾಡ್ಕೊಂಡ್ರೆ ತೊಂದರೆ ಆಗುತ್ತೆ ಡಾಕ್ಟರ್ ಕಾಂತರಾಜು ಮುಖ್ಯ ಪಶು ವೈದ್ಯಕೀಯ ಆಡಳಿತ ಪಶು ಪಾಲನೆ ಇಲಾಖೆ ತುಮಕೂರು ತುಮಕೂರು